ಹಳೆ ಬಸ್ ಸ್ಟ್ಯಾಂಡ್ ಮಹಾತ್ಮ ಗಾಂಧಿ ಆಟೋ ನಿಲ್ದಾಣದಲ್ಲಿ ಗಾಂಧೀಜಿ ಜಯಂತಿ ಹಳೆ ಬಸ್ ಸ್ಟಾಂಡ್ ಮಹಾತ್ಮ ಗಾಂಧಿ ಆಟೋ ನಿಲ್ದಾಣದಲ್ಲಿ ಬುಧವಾರದಂದು ಬೆಳಗ್ಗೆ ಅಧ್ಯಕ್ಷರ ನೇತೃತ್ವದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ ಮಹಾತ್ಮ ಗಾಂಧಿ ಜಯಂತಿ ಅಂಗವಾಗಿ ಗಾಂಧಿ ಭಾವಚಿತ್ರ ಬಿಟ್ಟು ವಿಶೇಷ ಪೂಜೆ ಸಲ್ಲಿಸಿ ಸಿಹಿ ಹಂಚುವ ಮೂಲಕ ಜಯಂತಿ ಆಚರಣೆ ಮಾಡಿದ್ರು ಅಣ್ಣ ನಿಮಿಷ ಸ್ವಲ್ಪ ಮುಂದೆ ಬಂದೆ ಮಹಾತ್ಮ ಗಾಂಧಿ ಎಲ್ಲರಿಗೂ ನಮಸ್ಕಾರ ನಾನು ಕೋಲಾರ ತಾಲೂಕ್ ಆಟೋ ಯೂನಿಯನ್ ಅಧ್ಯಕ್ಷ ಪ್ರಶಾಂತ್ ಮಾತಾಡ್ತಾ ಇದ್ದೀನಿ ಈ ದಿನ ಗಾಂಧಿ ಜಯಂತಿ ಶುಭಾಶಯಗಳು ಎಲ್ಲರಿಗೂ ನಮ್ಮ ಕೋಲಾರ ಜನತೆಗೆ ಹಾಗೂ ನಮ್ಮದು ಏನು ಪ್ರಾಬ್ಲಮ್ ಅಂದರೆ ನಮ್ಮದು ಹಳೆ ಬಸ್ ಸ್ಟ್ಯಾಂಡಲ್ಲಿ ಆಟೋ ನಿಲ್ದಾಣ ಸರಿಯಾಗಿಲ್ಲ ಬಿಸಿಲಲ್ಲಿ ನಮ್ಮ ಆಟೋ ಅವರೆಲ್ಲ ನಿಲ್ಕೊಂಡು ಇದು ಮಾಡ ಇದು ಮಾಡ್ತಾ ಇದ್ದಾರೆ ನಾವು ನಮ್ಮ ಎಮ್ ಎಲ್ ಎ ಕಡೆಗೆ ನಮ್ಮ ಎಲ್ ಎಲ್ ಎಗೂ ಹೇಳಿದ್ದೀರಿ ನಮ್ಮ ಹಂಗೆ ಹಂಗೆ ಅನಿಲನಾಗೂ ಹೇಳಿದ್ದೀವಿ ಮಾಡಿಕೊಡ್ತೀರಿ ಅಂತ ಹೇಳಿದ್ದಾರೆ ಒಂದು ನಾಲ್ಕು ಸ್ಟ್ಯಾಂಡ್ ನಮಗೆ ಮಾಡಿಕೊಡ್ಬೇಕು ಇವಾಗ ಯಾರು ಎಸ್ ಎನ್ ಆರ್ ಹಾಸ್ಪಿಟ್ಲಲ್ಲಿ ಒಂದು ಮಾಡಿ ಮಾಡಿದ್ದಾರೆ ಎಮ್ ಪಿ ಇದರಿಂದ ಒಂದು ಎರಡು ಸ್ಟ್ಯಾಂಡ್ ಆಗೈತೆ ದುಂಬ್ಲೆಟ್ ಸರ್ಕಲಲ್ಲಿ ಒಂದು ಆಗೈತೆ ಹೊಸ ಬಸ್ ಸ್ಟ್ಯಾಂಡಲ್ಲಿ ಒಂದು ಆಗೈತೆ ಇವಾಗ ನಮಗೆ ನಾಲ್ಕು ಸ್ಟ್ಯಾಂಡ್ ಬೇಕು ನಮಗೆ ಬಂಗಾರಪೇಟೆ ಸರ್ಕಲಲ್ಲಿ ಒಂದು ಬೇಕು ಅಲೆ ಬಸ್ ಸ್ಟ್ಯಾಂಡಲ್ಲಿ ಒಂದು ಬೇಕು ಅರಳ್ಳಿ ಗೇಟಲ್ಲಿ ಒಂದು ಬೇಕು ಮತ್ತು ಇನ್ನೊಂದು ನಮಗೆ ಟವರ್ ಅಲ್ಲಿ ಬೇಕು ಎಲ್ಲಕ್ಕಿಂತ ಮೊದಲು ನಮ್ಗೆ ಹಳೆ ಬಸ್ ಸ್ಟ್ಯಾಂಡ್ ಜನ ಜಾಸ್ತಿ ಬಂದು ಪಾಯಿಂಟ್ ಇದು ನಾನು ಹಳೆ ಪಾಯಿಂಟ್ ಇದು ನಾನು ಹೇಳ್ತಾ ಇರೋದು ನಾಲ್ಕು ಪಾಯಿಂಟ್ ಎಂತ ಅಂದ್ರೆ ನಮ್ ನಾಲ್ಕ ಮುಖ ನಮ್ ಕೋಲಾರ ಎಂಟ್ರಿ ಆಗೋದು ನಾಲ್ಕು ಮುಖ ನಾಲ್ಕು ಬೇಕು ಇಲ್ಲಿ ಬೇಗ ಬೇಕು ಅಂತ ಎಲ್ಲ ನಾಲ್ಕು ಸ್ಟ್ಯಾಂಡು ನಮ್ಗೆ ಬೇಗ ಬೇಕು ಬಂಗಾರಪೇಟೆ ಕೆಜಿಎಫ್ ಕಡೆಯಿಂದ ಬಂದ್ರೆ ನಮ್ಗೆ ಬಂಗಾರಪೇಟ್ ಸರ್ಕಲ್ ಸರ್ಕಲ್ ಒಂದ್ ಮುಖ ಬೆಂಗಳೂರಿಂದ ಬಂದ್ರೆ ಟವರ್ ನಮ್ಗೆ ಒಂದ್ ಮುಖ ಇಲ್ಲಿ ಮುಲ್ಬಾಗ್ ಕಡೆಯಿಂದ ಶ್ರೀನಾಸ್ಪುರ್ ಕಡೆಯಿಂದ ಎಲ್ಲನ ಬಂದ್ರೆ ನಮ್ಗೆ ಹಳೆ ಬಸ್ ಸ್ಟ್ಯಾಂಡ್ ಒಂದ್ ಮುಖ ಅಲ್ಲಿ ಚಿಕ್ಕಬಳ್ಳಾಪುರ ಕಡೆಯಿಂದ ಗೊರಿಬಿನ್ನೂರು ಅದ್ ಕಡೆ ಯಾವ್ದನ ಬರ್ಲಿ ಒಂದ್ ಮುಖ ಅದು ಹಳೆ ಅರಳ್ಳಿ ಗೇಟು ನಮಗೆ ನಾಲ್ಕು ಸ್ಟ್ಯಾಂಡ್ ಮಾಡಿಕೊಟ್ರೆ ನಿಮ್ಮಲ್ಲಿ ಅಲ್ಲಿ ಜಾಸ್ತಿ ಕೇಳ್ಕೊಂತ ಇದ್ರಿ ನಾವು ನಮಗೆ ನಾಲ್ಕು ಸ್ಟ್ಯಾಂಡ್ ಮಾಡ್ಕೊಡಿ ಅಂತ ಈ ಬಿಸ್ಲಲ್ಲಿ ಇರೋಕ್ ಆಗ್ತಾ ಇಲ್ಲ ನಾವು ಸಾರ್ವಜನಿಕ ತುಂಬಾ ತೊಂದರೆ ಆಗ್ತಾ ಇದೆ ದಯವಿಟ್ಟು ಒಂದು ನಾಲ್ಕು ಸ್ಟ್ಯಾಂಡ್ ಮಾಡಿಕೊಟ್ರೆ ನಮ್ಮ ಎಮ್ ಎಲ್ ಎ ಕಡೆಯಿಂದನೋ ನಮ್ಮ ಎಮ್ ಎಲ್ ಸಿ ಅನಿಲ್ ಕಣ್ಣ ಕಡೆಯಿಂದ ಆಡಳಿತ ಕಡೆಯಿಂದ ನಮ್ಗೆ ಒಂದು ನಾಲ್ಕು ಸ್ಟ್ಯಾಂಡ್ ಮಾಡಿಕೊಟ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ನಾವು ನಿಮ್ಮಲ್ಲಿ ಕೇಳ್ಕೊಂತ ಇದೀವಿ ಈ ಸಂದರ್ಭದಲ್ಲಿ ತ್ರಿಚಕ್ರ ಆಟೋ ವಾಹನ ಚಾಲಕರ ಸಂಘದ ಅಧ್ಯಕ್ಷರಾದ ಎಜಿಯಾಸ್ ಪಾಷಾ ಉಪಾಧ್ಯಕ್ಷರಾದ ಮಂಜುನಾಥ್ ಚಾಲಕರಾದ ನೌಶದ್ ಪಾಷಾ ಸಮೀವುಲ್ಲಾ ಆಟೋ ವೇಣು ಜಾವಿದ್ ಪಾಷಾ ಜಾದುಲ್ಲಾ ಸೇರಿದಂತೆ ಇತರರು ಇದ್ದರು